ನಮ್ಮ ಹೆಸರು ಬಸವರಾಜ್ ಅಂತ ಸರ್ ನೀರ್ಮನಿ ಗ್ರಾಮದ್ದು ಕಾರಣ ಏನಪ್ಪಾಂದ್ರೆ ಇವಾಗ ಮುನಿರಾಬಾದ್ ರೈಲ್ವೆ ಲೈನ್ ನಿಲ್ದಾಣ ಏನು ಬರ್ತಾ ಇದೆಯಲ್ಲ ಅಲ್ಲಿ ಸ್ಟೋನ್ ಕ್ರಷರ್ ಆಗ್ತಾ ಇದ್ದಾರೆ ಅಲ್ಲಿ ಆಗ್ತಾ ಇದ್ದಾರೆ ಬೇರೆ ಹೊಲದವರು ಕೊಡ್ತಾ ಅದು ಏನಪ್ಪ ಅಂದರೆ ಅಲ್ಲಿ ಕೆಲವೊಂದು ಹೊಲಗಳು ಆ ಪಕ್ಕದ ಜಮೀನ್ದಾರರು ಅಂದ್ರೆ ಇವಾಗ ನಮ್ಮ ದೊಡಪ್ಪನೂರು ಚಿಕ್ಕಪ್ಪನವರು ಮಾನವರು ಹೊಲಗಳಿದೆ ಒಂದು ಎಕರೆ ಎರಡು ಎಕರೆ ಮೂರು ಎಕರೆ ಹೊಲಗಳಿದೆ ಇವಾಗ ಅದು ಹಾಕೋದ್ರಿಂದ ಧೂಳು ಬರ್ತಾ ಇದೆ ಧೂಳು ಬ್ಲಾಸ್ಟ್ ಆದ್ರಿಂದ ಕಲ್ಲು ಬರ್ತಾ ಇದೆ ನಾವು ದಿನನಿತ್ಯ ಪ್ರತಿದಿನ ಬೆಳಿಗ್ಗೆ ಹೋಗ್ತಾ ಇದೀವಿ ಸಾಯಂಕಾಲ ಬರ್ತಾ ಇದೀವಿ ಹೆಣ್ಮಕ್ಳು ಇರ್ತಾರೆ ಹೊಲದಲ್ಲಿ ಬ್ಲಾಸ್ಟ್ ಆಗೋ ಕಲ್ಲಲ್ಲಿ ಏನಾನ ಆಗ್ಬೋದು ಹಂಗಾಗಿ ಇನ್ನೊಂದೇನಂದ್ರೆ ಇದು ಕೊಡ್ತಂಥ ಸ್ಟೋನ್ ಕ್ರೆಷರನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ನಾವು ಇಲ್ಲೇ ಒತ್ತಾಯ ಮಾಡೋದೇನಪ್ಪ ಅಂದರೆ ಈ ಭೂ ಯೋಧನ ಯೋಜನಾ ಅಧಿಕಾರಿಗಳು ಏನಿದಾರಲ್ಲ ಇದನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಬೇಕು ಯಾರು ಇಲ್ಲಾದಂಥ ಪ್ರದೇಶದಲ್ಲಿ ಯಾರಿಗೂ ತೊಂದರೆ ಆಗದ ಪ್ರದೇಶದಲ್ಲಿ ಇದನ್ನು ಸ್ಥಾಪ ಸ್ಥಾಪನೆ ಮಾಡಬೇಕು ಇವಾಗ ಹತ್ತಿ ಇಟ್ಟಿದ್ದಾರೆ ಮಳೆಗಾಲ ಬಂದಿದೆ ಮಳೆ ಬಂದು ಕೆಂಪುಗಾಗಿದೆ ಸಾಲ ಮಾಡಿ ಬ್ಯಾಂಕಲ್ಲಿ ಲೋನ್ ತಂದಿರ್ತಾರೆ ರೈತರು ಇಲ್ಲಿಗೆ ಕೆಂಪು ಆಗಿದೆ ಅತ್ತೆಲ್ಲ ಹೋಗಿದೆ ಮೆಣಸಿನಕಾಯಿ ಇದೆ ಮೆಣಸಿನಕಾಯಿ ಹೋಗಿದೆ ಸಾಲ ಮಾಡಿ ತಂದು ಇವತ್ತು ನಾವು ಬೇರೆ ಕಡೆ ಇವತ್ತು ಅದೊಂದು ಅಲ್ಲಿ ಎಟ್ ಬಿದ್ದೆ ಮತ್ತು ಇದು ಎಟ್ ಬೀಳ್ತದೆ ಹಾಗಾಗಿ ಇದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ಮಾನ್ಯ ತಹಸೀಲ್ದಾರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ ಇದನ್ನು ಆದಷ್ಟು ಪರಿಗಣನೆಗೆ ತೆಗೆದುಕೊಂಡು ಮುಂದಿನ ದಿನಮಾನಗಳಲ್ಲಿ ಯಾವುದೇ ತೊಂದರೆ ಆಗದಂತೆ ಈ ಸ್ಟೋನ್ ಕ್ರಷರ್ ಬೇರೆ ಕಡೆ ಸ್ಥಳಾಂತರ ಮಾಡಬೇಕೆಂದು ಅಲ್ಲ ಸರ್ ಏನಂತಂದ್ರೆ ಈಗ ಸಣ್ಣ ರೈತರು ಇದಾರೆ ನಿರ್ಮಾನ್ಯ ಗ್ರಾಮದಲ್ಲಿ ಅಲ್ಲಿ ಒಂದು ರೀತಿಯಲ್ಲಿ ಏನಂದ್ರೆ ಸ್ಟೋನ್ ಕ್ರಷರ್ ಆಗ್ತಾರಂದ್ರೆ ರೈಲ್ವೆ ಇಲಾಖೆ ಕ್ರಷರ್ ಆಗ್ತದ ಅನುಮತಿ ಎಲ್ಲರ ಅನುಮತಿ ಪಡೆದು ಅಲ್ಲಿ ಎಲ್ಲ ರೀತಿಯಲ್ಲಿ ಯಾವುದೇ ಅಬ್ಜೆಕ್ಷನ್ ಇಲ್ಲ ಅಂತೇಳಿ ಆ ಕಾರಣಗಳನ್ನು ರಿಪೋರ್ಟ್ ತಗೊಂಡ ಮೇಲೆ ಮಾತ್ರ ಆಗಬೇಕು ಆದ್ರೆ ಡೈರೆಕ್ಟ್ ಈ ರೀತಿ ನೀವು ಆಗ್ತಾ ಇದಾರೆ ಅಂದಮೇಲೆ ಏನಾದ್ರೂ ರೈತರಿಗೆ ಸಣ್ಣ ರೈತರನ್ನ ಉತ್ತರ ಮಾಡ್ತಕ್ಕಂಥದ್ದು ಸರ್ಕಾರ ಒಂದ್ ರೀತಿಯಲ್ಲಿ ಈ ರೀತಿ ಕೊಟ್ಟಿದ್ದಾರೆ ಒಂದ್ ರೀತಿಯಲ್ಲಿ ಸಣ್ಣ ರೈತರು ಹಾಳಾಗ್ಬೇಕಾ ಇವತ್ತು ಏನಿಲ್ಲ ಏನಂದ್ರೆ ಇವತ್ತು ಹೊಲ ನಂದು ಇವತ್ತು ಹೊಲ ನಂದು ಒಂದ್ ಎರಡು ಎಕರೆ ಮೂರ್ ಎಕರೆ ಇದೆ ಯಾರೊಬ್ರು ಬರ್ತಾ ಇದಾರೆ ದುಡ್ಡು ಕೊಡ್ತಾ ಇದ್ವಿ ಇಷ್ಟ ಕೊಡ್ತಾ ಇದ್ವಿ ಅಂತಂದು ಹೇಳ್ತಾ ಇದಾರೆ ದುಡ್ಡಿನ ಮಸಿಗೆ ಹೊಲಗಳು ಕೊಡ್ತಾ ಇದಾರೆ ಬಟ್ ಈ ಮುಂದ ಹಿಂದ ಯಾರಿದ್ದಾರೆ ಒಂದ್ ಎಕರೆ ಇದಾರೆ ಎರಡು ಎಕರ್ ಇದ್ದಾರೆ ಅವ್ರ ಬಗ್ಗೆ ನಮಗೆ ಕಾಳಜಿ ಇಲ್ಲ ಅಲ್ಲಿ ಇರೋಂತವ್ರಿಗೆ ಹಂಗಾಗಿ ಏನ್ ಹೇಳ್ತಾ ಇದೀವಿ ಅವ್ರಿಗೆ ಹೇಳ್ತಾ ಇದೀವಿ ನಾವು ನಿಮ್ ಹೊಲ ನೀವು ಮಡಿಕೇರಿ ಬೇಡನಲ್ಲ ಅಂದ್ರೆ ಅಲ್ಲಿಂದ ಬರೋಂತ ಬ್ಲಾಸ್ಟಿಂಗ್ ಅಲ್ಲಿ ಕಲ್ಲುಗಳಾಗಿರ್ಬಹುದು ಧೂಳ ನಮ್ಮ ಹತ್ತಿ ಆಗಿರಲಿ ಆಗಿರ್ಲಿ ಮೆಣಸಿನಕಾಯಿ ಆಗಿರ್ಲಿ ಬೆಳೆ ಹಾನಿ ಆಗ್ತಾ ಇದೆ ಆಲ್ರೆಡಿ ಇಲ್ಲಿ ಮಳೆ ಬಂದು ಇದಾಗಿದೆ ಹಾಗಾಗಿ ಊರಿಗೆ ಹತ್ರನೂ ಇದೆ ಹಾಗಾಗಿ ಇದನ್ನು ಬೇರೆ ಕಡೆ ಸ್ಥಳಾಂತರ ಭಾರಿಸ್ಬೇಕಂತ ಗೊತ್ತಾಗಿ ಮಾಡ್ತೈತಿ ನೀವು ಯಜಮಾನ್ರು ನಿಮ್ಮ ಹೆಸರು ಯಾವ ಊರು ಸರ್ ಒಂದು ಹೌದಾ ಏನು ಸರ್ ಇಲ್ಲಿ ಯಾಕೆ ಬಂದ್ರಿ ದಸ್ಲಭಿಗೆ ಹ್ಞೂ ರೈಲ್ವೆ ಡಿಪಾರ್ಟ್ಮೆಂಟ್ ಹ್ಞೂ ಕಂಕರ್ ಮಿಷನ್ ನಾವು ಹಾಕಿದ್ದಾರೆ ಎಲ್ಲೇ ಹಾಕಿದ್ದಾರೆ ನಮ್ಮ ಜಮೀನ್ ಪಕ್ಕದಲ್ಲಿ ಎಷ್ಟು ಸರ್ವೆ ನಂಬರ್ ನಾ ಇಪ್ಪತ್ತೆಂಟು ಸರ್ವೆ ನಂಬರ್ ಯಾವ ಏರಿಯಾ ನೀರ್ ಏರಿಯಾ ಹಾಂ ಅಲ್ಲೇ ಹಾಕಿದಾರ ಹಾಂ ಈಗ ಸಮಸ್ಯೆ ಏನಾಗಿದೆ ಸಮಸ್ಯೆ ಅವರು ಬ್ಲಾಸ್ಟ್ ಮಾಡಿದಾಗ ಕಲ್ಲುಗಳು ಬರ್ತವೆ ಧೂಳುನು ಬರ್ತದೆ ಮತ್ತೆ ನಾ ನಾನಾ ತರಗತಿಲಿಂದ ತೊಂದರೆ ಆಗ್ತದ ಅಲ್ಲ ಸರ್ ಈಗ ಈ ನೀವು ರೈತ್ರಿದ್ರಿ ಸಣ್ಣ ರೈತರು ಇದ್ರ ಹಾಂ ಸಣ್ಣ ರೈತ್ರ ಎಷ್ಟೆಕ್ರೆ ಇದೆ ನಿಮ್ಮದು ಹಾಂ ಎಂಟು ಎಕರೆ ರೈತರಲ್ಲಿ ಎಂಟು ಎಕ್ರೆ ಇದೆ ಅಲ್ಲ ಈ ರೀತಿ ಇದರ ಅಂದಮೇಲೆ ಮತ್ತೆ ಸಮಸ್ಯೆ ಆತ ಮೇಲೆ ಬೆಳೆ ಹೇಗೆ ಇದೆ ಬೆಳೆ ಇದಾಗಕತ್ತಿದ್ರಿ ಏನಾಗ್ತದೆ ಧೂಳು ಬಿದ್ದು ಕಲ್ಲುಗಳು ಬ್ಲಾಸ್ಟ್ ಆದಾಗ ಕಲ್ಲುಗಳು ಬಂದು

ಅಲ್ಲಿ ನಡೆಯುವಂಥ ಒಂದು ಪ್ಲೇಸ್ಗಳಲ್ಲಿ ಸರ್ವೆ ನಂಬರ್ ಎಪ್ಪತ್ತೆಂಟು ಸರ್ವೆ ನಂಬರ್ ಎಪ್ಪತ್ತೊಂದರ ಮಧ್ಯೆ ಒಂದು ಗೌರ್ಮೆಂಟ್ ಲ್ಯಾಂಡ್ ಇದೆ ಸರ್ ಅದೆಷ್ಟಿದೆ ಅಂದ್ರೆ ಒಂದು ಅರ್ಧ ಎಕರೆ ಇರ್ಬೋದು ಸರ್ ಆ ಅರ್ಧ ಎಕರೆ ನಾವು ವಿಚಾರಣೆ ಮಾಡಿದೆ ಸರ್ ರೈಲ್ವೆ ಅವ್ರನ್ನ ವಿಚಾರಣೆ ಮಾಡಿದೆ ಧನುಂಜಯನ್ ಅವರೊಬ್ಬರು ಅಲ್ಲಿ ವರ್ಕರ್ಸ್ ಇದಾರೆ ಸರ್ ಇಂಜಿನಿಯರಿಂಗ್ ವರ್ಕರ್ ಇದಾರೆ ಅವ್ರನ್ನ ವಿಚಾರಣೆ ಮಾಡ್ದಕ್ಕೆ ಅವರು ಆ ಒಂದು ಲ್ಯಾಂಡ್ ಮಣ್ಣನ್ನ ಮಾತ್ರ ರೈಲ್ವೆಗೆ ಉಪಯೋಗ ಮಾಡ್ತೇವೆ ಅಂತೇಳಿ ನಮ್ಮ ಗಮನಕ್ಕೆ ತಂದ್ರು ಸರ್ ಅದಾದ ನಂತರ ಆ ಗ್ರಾಮದ ಸರ್ವೆ ನಂಬರ್ ಎಂಟರ ಪಕ್ಕದಲ್ಲಿ ಆ ರೈಲ್ವೆಗೆ ಕೊಟ್ಟಂತಹ ಒಂದು ಭೂಮಿ ಏನಿದೆ ಸರ್ ಆ ಭೂಮಿ ವ್ಯವಸ್ಥಾಪಕನ ಅಂದರೆ ಚೇರ್ಮನ್ ಎಲ್ಲ ಪರವಂತ ಅವ್ರ ಹೆಸರು ಸರ್ ಅವರು ಅವ್ರನ್ನ ವಿಚಾರಣೆ ಮಾಡಿದಾಗ ಏನಿಲ್ಲ ಆ ಹೊಲವನ್ನು ಕ್ಲೀನ್ ಮಾಡಿಸ್ಲಿಕ್ಕೆ ಆ ಬಂಡೆ ಹೊಡೆಸ್ಲಿಕ್ಕೆ ನಾವು ಕ್ಲೀನ್ ಮಾಡಿಸ್ತಾ ಇದೀವಿ ಅಂತೇಳಿ ಅವತ್ತಿನ ದಿನ ನಮ್ಮ ಗಮನಕ್ಕೆ ಹರಿಸಿದ್ರು ಸರ್ ಅವರು ಹರಿಸಿದಾಗ ಇವತ್ತಿನ ದಿನ ಸಡನ್ಲಿ ನಮ್ಮ ಗ್ರಾಮದ ರೈತರನ್ನ ನಾವು ತಹಸೀಲ್ದಾರ್ ಆಫೀಸಲ್ಲಿ ನೋಡಿದಾಗ ನಮಗೆ ತುಂಬಾ ಆಶ್ಚರ್ಯಕರ ರೀತಿಯಲ್ಲಿ ಇದಾಯ್ತು ಸರ್ ಯಾಕಂದ್ರೆ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಇದೆ ಹೊಲಗಳಲ್ಲಿ ಏನಿದೆವು ಸರ ಒಂದು ಎಕರೆ ಎರಡು ಎಕರೆ ಅಥವಾ ಎಕರೆ ಸರ್ ಅರ್ಧ ಎಕರೆ ಪುಟ್ಟ ರೈತರು ಸರ್ ಸಣ್ಣ ರೈತರು ಇದ್ದಾರೆ ಈ ಒಂದು ಕೆಲಸದಿಂದ ಸರ ಆ ಒಂದು ಒಲಗಳಿಗೆ ಭೂಮಾಲಿನ್ಯ ಸರ್ ಭೂಮಾಲಿನ್ಯ ಆಗತಕ್ಕಂಥದ್ದು ಇದೆ ಸರ್ ಯಾಕಂದರೆ ದೊಡ್ಡ ರೈತರಿದ್ದರೆ ಅದೇನು ಕಾಣಂಗಿಲ್ಲ ಸರ್ ಒಂದು ಎಕರೆ ಎರಡು ಎಕರೆ ಓದೋದ್ರಲ್ಲ ಇವಾಗ ಇರುವಂತ ಒಂದು ಎಕರೆ ಎರಡು ಎಕರೆ ಇದ್ದವರು ಆ ಒಂದು ಕೆಲಸದಿಂದ ಅವ್ರಿಗೆ ಭಾಳ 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 ತೊಂದರೆ ಆಗುತ್ತೆ ಸರ್ ಅದಕ್ಕಾಗಿ ಅದನ್ನು ಬೇರೊಂದು ಕಡೆ ಸ್ಥಳಾಂತರ ಮಾಡಬೇಕಾಗಿ ಈ ಒಂದು ಜನರ ಮೂಲಕ ನಾವು ತಹಸೀಲ್ ಆಫೀಸ್ಗೆ ಭೇಟಿ ಕೊಟ್ಟಿದ್ದೀವಿ ಅಲ್ಲ ಸರ್ ಈಗ ಅಲ್ಲಿ ಸ್ಟೋನ್ ಕ್ರಶನ್ ಹಾಕುವುದರಿಂದ ಯಾವ ರೀತಿ ತೊಂದರೆ ಆಗ್ತೇವೆ ಸರ್ ರೈತರಿಗೆ ಸರ್ ಇನ್ನೊಂದು ಫಸ್ಟ್ ಭೂಮಿ ಕಟ್ತಾವೆ ಸರ್ ರೈತರು ಸಣ್ಣ ಪುಟ್ಟ ಭೂಮಿಗಳು ಕೆಟ್ಟ ಹೋಗದವ್ರಿ ವಾಯುಮಾಲಿನ್ಯ ಮತ್ತೆ ಇನ್ನೊಂದು ಜಲಮಾಲಿನ್ಯ ಸರ್ ಅಲ್ಲಿ ಅಕ್ಕಪಕ್ಕದಲ್ಲಿ ನೀರು ಎಲ್ಲ ಪಶುಗಳಿಗೆ ದನ ನೀರು ಕುಡಿಲಿಕ್ಕೆ ಏಕೈಕ ಸ್ಥಳ ಅಂದ್ರೆ ಅದೇ ಸರ್ ಮೇನ್ ಇರುವಂತದಲ್ಲಿ ಆ ಒಂದು ಪ್ಲೇಸಲ್ಲಿ ಎಲ್ಲ ಒಂದು ಪ್ರಾಣಿ ಪಕ್ಷಿಗಳಿಗೂ ತೊಂದರೆ ಆಗುತ್ತೆ ಸರ್ ಹಂಗೆ ವಾಯುಮಾಲಿನ್ವನ ಆಗುತ್ತೆ ಸರ್ ಮಿನಿಮಮ್ ಅರ್ಧ ಕಿಲೋಮೀಟರ್ ದೂರನೇ ಮಾತ್ರ ಇದೆ ಸರ್ ನಿರ್ಮಾಣಿ ಗ್ರಾಮಕ್ಕಲ್ಲಿ ಸ್ಟೋನ್ ಹಾಕೋದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಇದೆ ಸರ್ ಅದು ಊರಿಗೆ ಜನರಿಗೂ ಕೂಡ ಡೆಸ್ಟ್ ಬರುವಂತ ಬರೋದ್ರಿಂದ ಎಲ್ಲಾ ರೀತಿಯ ಆರೋಗ್ಯಕ್ಕೂ ಪೆಟ್ಟ ಬೀಳುತ್ತೆ ಅಂತ ಹೇಳಿ ನಮ್ಮ ಒಂದು ಅಭಿಪ್ರಾಯ ಸರ್ ಇಲ್ಲಿ ಅಲ್ಲ ಸರ್ ಈ ರೀತಿ ಆದ್ರೆ ಮತ್ತೆ ರೈತರು ಕೂಡ ಒಂದು ರೀತಿಯಲ್ಲಿ ಸಣ್ಣ ರೈತರಿಗೆ ಅನ್ನೇ ಆದ್ರೂ ಚಿಂತಿಲ್ಲ ಒಂದು ರೀತಿಯಲ್ಲಿ ಈ ಈ ರೀತಿ ನಿರ್ಧಾರಕ್ಕೆ ಎಲ್ಲಿ ಎಲ್ಲಿಗೆ ಬಂದಿತ್ತು ಸರ್ ಸರ್ಕಾರ ಗಮನಕ್ಕೆ ಸರ್ಕಾರಕ್ಕೆ ಗಮನಕ್ಕೆ ಹೇಳಕ್ ಆಗಲಾರದಷ್ಟು ನಮ್ದು ಕಠಿಣ ಪರಿಸ್ಥಿತಿ ಸರ್ ಸಣ್ಣ ರೈತರದು ಇಲ್ಲಿ ಸಣ್ಣ ರೈತರನ್ನ ಲೆಕ್ಕಕ್ಕೆ ತಗೊಳ್ಳಕಾಗಲಾರ್ದಷ್ಟು ಒಂದು ಆಡಳಿತಾಧಿಕಾರಿಗಳನ್ನ ನಾವು ಬಹಳ ಸಲ ನೋಡಿದಿವಿ ಸರ್ ಇವತ್ತಿನ ದಿನ ನಾವೆಲ್ಲ ಒಂದು ಗ್ರಾಮಗಳಲ್ಲಿ ನೋಡ್ತಾ ಇದೀವಿ ಇವತ್ತಿನ ದಿನ ನಮ್ ಗ್ರಾಮಕ್ಕೆ ಬಂದಿದೆ ಸರ್ ಅದು ನಮ್ಮ ದುರದೃಷ್ಟ ಸರ್ ಅದು ಹಾ